ಮತ್ತು ಭಾರತೀಯ ಕಿಸಾನ್ ಸಂಘದ ವತಿಯಿಂದ ವಕ್ಫ್ ಕಾಯ್ದೆ ವಿಚಾರವಾಗಿ ಕೇಂದ್ರ ಸರ್ಕಾರದಿಂದ ತಿದ್ದುಪಡಿ ಆಗಬೇಕು ಅಂತ ಒಂದು ವಿಧೇಯಕವನ್ನು ಮಂಡಿಸಲಿಕ್ಕೆ ಇವತ್ತು ನಮ್ಮಲ್ಲಿ ಕರ್ನಾಟಕ ಕಿಸಾನ್ ಸಂಘ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ರೈತ ಸಂಘದ ವತಿಯಿಂದ ಇವತ್ತು ಹೋರಾಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ವಕ್ಫ್ ಕಾಯ್ದೆ ಪ್ರಕಾರ ರಾಜ್ಯದ ಹಲವಾರು ಗ್ರಾಮಗಳಲ್ಲಿ ವಕ್ಫ್ ಹೆಸರನ್ನ ನಮೂದಿ ಮಾಡಿರ್ತಕ್ಕಂಥದ್ದು, ಅದು ಮಠ ಮಠಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ರೈತರ ಜಮೀನುಗಳಾಗಿರ್ಬೋದು, ಎಲ್ಲವನ್ನು ಕೂಡ ಅವರು ಇದ್ದಕ್ಕಿದ್ದ ಹಾಗೆ ಇದು ಈ ಜಮೀನು, ಈ ಮಠಗಳು ವಕ್ಫ್ ಕಾಯ್ದೆಗೆ ಒಪ್ಪಿಗೆ ಸೇರ್ತಕ್ಕಂಥದ್ದು ಅಂತ ಹೇಳಿ ಎಲ್ಲ ಕಡೆ ಪಾಣಿಯಲ್ಲಿ ನಮೂದಾಗಿರೋದ್ರಿಂದ ಅದನ್ನು ರದ್ದಾಗಬೇಕು. ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ ಈ ವಕ್ಫ್ ಕಾಯ್ದೆಯನ್ನು ಮಂಡಿಸಿ ಇಡೀ ರಾಷ್ಟ್ರಾದ್ಯಂತ ಎಲ್ಲೆಲ್ಲಿ ವಕ್ಫ್ ಜಮೀನು ನಮ್ಮದು ಅಂತ ಹೇಳಿ ಹೇಳಿ ಕೊಟ್ಟಿದ್ದಾರೆ, ಅದು ರದ್ದು ಮಾ ರದ್ದಾಗಬೇಕು ಅಂತ ಹೇಳಿ ಇವತ್ತು ಭಾರತೀಯ ಕಿಸಾನ್ ಸಂಘ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ರೈತ ಸಂಘ ಜಂಟಿಯಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಎಂಟು ಸಾವಿರ ಎಕರೆಗಳಷ್ಟು ಜಮೀನನ್ನು, ರೈತರ ಜಮೀನಾಗಿರ್ಬೋದು, ಮಠಗಳಾಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು, ಎಲ್ಲ ಜಮೀನುಗಳನ್ನು ಕೂಡ ವಕ್ಫ್ ಸೇರಿದಂತಕ್ಕಂಥದ್ದನ್ನು ನಮೂದು ಮಾಡಿದ್ದಾರೆ. ಸರ್ಕಾರ ಒಂದು ರೀತಿ ಕಳ್ಳಾಟ ಆಡ್ತಾ ಇದೆ. ಅವರೇ ಅದನ್ನ ಪಾಣಿಯಲ್ಲಿ ನಮೂದಿಸ್ಬಿಟ್ಟು ಈಗ ನಾವು ಅದನ್ನು ರದ್ದು ಮಾಡ್ತಾ ಇದ್ದೀವಿ, ಅದನ್ನು ರದ್ದ ರದ್ದು ಮಾಡ್ತಾ ಇದ್ದೀವಿ, ಯಾರು ಕೂಡ ರೈತರು ಎದುರಬಾರದು ಅಂತೇಳಿ ಒಂದು ಮುಜುಗರವನ್ನು ತಂದಿಟ್ಟಿದೆ. ಹಾಗಾಗಿ ಅವೆಲ್ಲವನ್ನು ಬದಿಗೊಟ್ಟಿ ನಾವು ಇವತ್ತು ನರೇಂದ್ರ ಮೋದಿಯವರ ಸರ್ಕಾರದ ವತಿಯಿಂದ ಕೇಂದ್ರ ಸರ್ಕಾರ ತಮ್ಮ ಲೋಕಸಭೆಯಲ್ಲಿ ಈ ವಕ್ಫ್ ಮಂಡಳಿಯ ವಿಚಾರವನ್ನ ಮಸೂದೆಯನ್ನು ಮಂಡನೆ ಮಾಡಿ ಇಡೀ ರಾಷ್ಟ್ರಾದ್ಯಂತ ಇರ್ತಕ್ಕಂಥ ಒಂದು ಲಕ್ಷಕ್ಕೂ ಹೆಚ್ಚು ಇರ್ತಕ್ಕಂಥ ವಕ್ಫ್ ಜಮೀನನ್ನ ನಾವು ಸರ್ಕಾರಕ್ಕೆ ವಾಪಸ್ ತಗೋಬೇಕು ಮತ್ತು ರೈತರಿಗೆ ಅನ್ಯಾಯ ಆಗಬಾರದು. ಈಗಾಗಲೇ ನೂರಾರು ನೂರಾರು ವರ್ಷಗಳ ಕಾಲ ರೈತರು ತಾವು ಸಾಗುವಳಿ ಮಾಡಿಕೊಂಡು ಆ ಪಾಟಿಯಲ್ಲಿ ಹೆಸರು ನಮೂದಾಗಿದ್ರು ಕೂಡ ಇದ್ದಕ್ಕಿದ್ದಾಗೆ ರಾತ್ರೋರಾತ್ರಿ ಹೋಗಿ ವಕ್ಫ್ ಮಂಡಿಗೆ ಸೇರಿದು ಅಂತಕ್ಕಂಥದ್ದನ್ನು ನಮೂದು ಮಾಡಿರೋದು ಎಲ್ಲೋ ರೀತಿಯಲ್ಲಿ ಇಡೀ ದೇಶವೇ ಮುಜುಗರ ಪಟ್ಟಿದೆ. ಹಾಗಾಗಿ ವಕ್ಫ್ ಕಾಯ್ದೆ ರದ್ದಾಗಲೇಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ನಾವು ರಾಜ್ಯ ನಮ್ಮ ಕಿಸಾನ್ ಸಂಘ ಮತ್ತೆ ನಮ್ಮ ಭಾರತೀಯ ಜನತಾ ಪಕ್ಷದ ರೈತ ಸಂಘ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದೇ ಮುಖ್ಯವಾದಂಥ ವಿಚಾರ ಇಲ್ಲಿ.
ಸರ್, ಇದು ಪಾಣಿಗಳಲ್ಲಿ ತಿದ್ದುಪಡಿ ಆಗಿ ಈ ತರ ಚೇಂಜ್ ಆಯ್ತು ಅಂದ್ರೆ ಅಂದ್ರೆ ಎಲ್ಲರಿಗೂ ಒಂಥರ ಆಘಾತ ಅಲ್ವಾ ಸರ್? ಇದು ದೇವಸ್ಥಾನ ಇರ್ತದೆ, ಯಾವ್ದೋ ರೈತರ ಹೆಸರಿನಲ್ಲಿ ಭೂಮಿ ಮಾಡ್ತಾ ಇರ್ತಾರೆ, ಜಾಗ ನಮ್ದಲ್ಲ ಈಗ ಬೇರೆಯವ್ರದ್ದು ಅಂತ ಅಂದಾಗ.
ಈಗ ಏನಾಗಿದೆ, ಎಲ್ಲ ಒಂದು ಕಡೆಗೆ ವಕ್ಫ್ ಸಮಿತಿಗೆ ಅನುಮಾನ ಬಂದಿದೆ. ಮುಂದೆ ನರೇಂದ್ರ ಮೋದಿಯವರು, ಕೇಂದ್ರ ಸರ್ಕಾರದವರು ಲೋಕಸಭೆಯಲ್ಲಿ ವಕ್ಫ್ ಮಂಡಳಿಯನ್ನ ವಿನಮಿ ನಿಯಮವನ್ನು ಮಂಡಿಸ್ತಾರೆ, ನಮ್ಮ ತಾನಾಗಿ ರದ್ದಾಗಬಹುದು ಅಂತ ಭಯದಿಂದ ಇದು ರಾತ್ರೋರಾತ್ರಿ ಈ ರೀತಿ ಮಾಡಿರ್ತಕ್ಕಂಥದ್ದು. ಇದ್ರ ಜೊತೆಯಲ್ಲಿ ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೂಡ ಕೈ ಜೋಡಿಸಿದೆ. ಸುಮ್ಮನೆ ಬಿಜೆಪಿ ಬಗ್ಗೆ ಭೂಮಿಯನ್ನು ಕೂರಿಸಿರ್ತಕ್ಕಂಥದ್ದು ಸರಿಯಲ್ಲ. ಇದು ನಮ್ಮ ಜಮೀನ ಮಧ್ಯೆ ಹೇಳಿದ್ದಾರೆ, ನಮಗೆ ಆ ಮುಖ್ಯಮಂತ್ರಿಗಳನ್ನೇ ನೀನು ಒಂದು ಒಕ್ಕ ಅಗಲ ಅದಾಲತ್ ಮಾಡಬೇಕು ಅಂತ ಹೇಳಿ ಆ ಮುಖ್ಯಮಂತ್ರಿಯವರ ಆದೇಶದ ಮೇರೆಗೆ ನಾವು ಇವತ್ತು ರಾಜ್ಯಾದ್ಯಂತ ಎಲ್ಲ ಜಮೀನುಗಳಿಗೆ, ನಮ್ಮ ಜಮೀನುಗಳಿಗೆ ಒಪ್ಪು ಸೇರಿರ್ತಕ್ಕಂಥದ್ದು ಅಂತೇಳಿ ನಮೂದು ಮಾಡಿ ಅಂತ ಹೇಳಿರ್ತಕ್ಕಂಥದ್ದು.